ಆತ್ಮೀಯರೇ ನಮಸ್ಕಾರ, ನಾನು ನಿಮ್ಮ ಸ್ನೇಹ ಗುರು ಬಿ ಹರೀಶ್. ಆತ್ಮೀಯರೇ, ನೀವೇನಾದರೂ ನಮ್ಮ ಚಾನೆಲ್ ಅನ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಶೇಷ ವಿಷಯ ಚರ್ಚೆ ಮಾಡೋಣ. ಇವತ್ತಿನ ವಿಶೇಷ ವಿಷಯ kaatera ಒಂದು ಅವಲೋಕನ, ನಾ ಕಂಡ ಉತ್ತಮ ಚಿತ್ರ. ಆತ್ಮೀಯರೇ, ಇತ್ತೀಚಿನ ದಿನಗಳಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಮಾನವನ ಬದುಕಿಗೆ ಹತ್ತಿರವಾಗಿರುವಂಥ ಮತ್ತು ಸಾಮಾಜಿಕ ಸಮಸ್ಯೆಗಳ ಮೇಲೆ ಬೆಳಕು ಚೆಲ್ಲುವಂಥ ಸಿನಿಮಾಗಳು ಬರ್ತಾ ಇರೋದು ತುಂಬಾ ಕಡಿಮೆಯಾಗಿದೆ. ಬರೀ ಧೂಳು, ಕತ್ತಲು, ಗನ್ನು, ಕಾಡು ಇತ್ಯಾದಿಗಳಲ್ಲೇ ಸಿನಿಮಾಗಳನ್ನು ತೆಗೆಯುವಂಥ ರೂಢಿ ಹೆಚ್ಚಾಗಿದೆ. ಹೀಗಾಗಿ ಎಲ್ಲೋ ಒಂದು ಕಡೆ ಕನ್ನಡ ಚಲನಚಿತ್ರರಂಗ ಸೊರಗ್ತಾ ಇದೆ. ಪ್ರೇಕ್ಷಕನ ಒಂದು ಮನಸ್ಸನ್ನ ಹಿಡಿದಿಟ್ಟುಕೊಳ್ಳುವಲ್ಲಿ ವಿಫಲವಾಗ್ತಾ ಇದೆ ಅಂತ ಅನಿಸ್ತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಒಂದು ಉತ್ತಮವಾಗಿರ್ತಕ್ಕಂಥ ಒಳ್ಳೆಯ ಮೌಲ್ಯವನ್ನು ಹೊಂದಿರುವಂಥ ಚಿತ್ರ ಬಿಡುಗಡೆಯಾಗಿದೆ. ದಿನಾಂಕ 29 ಡಿಸೆಂಬರ್ 2023ರಂದು ಬಿಡುಗಡೆಯಾದಂಥ dharshan ಅಭಿನಯದ kaatera ಚಿತ್ರ ಇದು ನಾ ಕಂಡಂತ ಇತ್ತೀಚಿನ ದಿನಗಳ ಉತ್ತಮ ಚಿತ್ರ ಅಂತಲೇ ಹೇಳ್ಬೋದು. ಈ ಒಂದು ಚಿತ್ರವನ್ನ ಪ್ರಮುಖ ಮತ್ತು ಮುಖ್ಯವಾಗಿರ್ತಕ್ಕಂಥ ನಿರ್ದೇಶಕರಾದಂಥ tarun sudheer ಅವರು ಚಿತ್ರಕಥೆಯನ್ನು ಬರೆದು ನಿರ್ದೇಶನವನ್ನು ಮಾಡಿದ್ದಾರೆ. ಅತ್ಯಂತ ಉತ್ತಮವಾಗಿ ನಿರ್ದೇಶನವನ್ನು ಮಾಡಿದ್ದಾರೆ. ಪ್ರಾರಂಭದಿಂದ ಹಿಡಿದು ಅಂತ್ಯದವರೆಗೂ ಎಲ್ಲೂ ಕೂಡ ಪ್ರೇಕ್ಷಕನನ್ನ ಅಲುಗಾಡದಂತೆ ಅವನನ್ನ ಹಿಡಿದಿಟ್ಟುಕೊಳ್ಳುವಂತ ಒಂದು ಸಾಮರ್ಥ್ಯ ಈ ಚಿತ್ರಕ್ಕಿದೆ. ಜೊತೆಗೆ ಸುಮಾರು 45 ಕೋಟಿಗಿಂತ ಹೆಚ್ಚು ಹಣವನ್ನು ಖರ್ಚು ಮಾಡಿ ಉತ್ತಮವಾಗಿ ನಿರ್ಮಾಣವನ್ನು ಮಾಡಿದ್ದಾರೆ ರಾಕ್ಲೈನ್ ವೆಂಕಟೇಶ್. ಈ ಒಂದು ಚಿತ್ರಕ್ಕೆ ಜೀವವನ್ನು ತುಂಬಿದ್ದು d boss ಎಂದೇ ಖ್ಯಾತಿಯಾದಂಥ dharshan ರವರು. ಈ ಒಂದು ಚಿತ್ರದಲ್ಲಿ ಮುಖ್ಯ ಪಾತ್ರದಲ್ಲಿ dharshan ರವರಿದ್ದಾರೆ. dharshan ರವರಿಗೆ ಜೋಡಿಯಾಗಿ ಮಾಲಶ್ರೀ ಮಗಳಾದಂಥ aradhanaram ಇದ್ದಾರೆ ಮತ್ತು ಮುಖ್ಯವಾಗಿ ವಿಲನ್ ಪಾತ್ರದಲ್ಲಿ jagapatibabu ಇದ್ದಾರೆ. ಇಲ್ಲಿ aradhanaram ಉತ್ತಮ ನೃತ್ಯಗಾರ್ತಿಯಾಗಿದ್ದಾಳೆ ಮತ್ತು ಅತ್ಯಂತ ಅಮೋಘವಾಗಿರ್ತಕ್ಕಂಥ ನಟನೆಯನ್ನು ಕೂಡ ಮಾಡಿದ್ದಾಳೆ. ಆಸ್ it is ತಾಯಿ ಮಾಲಾಶ್ರೀಯಂತೆ ಉತ್ತಮವಾಗಿರ್ತಕ್ಕಂಥ ಅಭಿನಯವನ್ನ ಈ ಒಂದು ಚಲನಚಿತ್ರದಲ್ಲಿ ಮಾಡಿದ್ದಾರೆ. ಜೊತೆಗೆ ಎಲ್ಲ ಒಂದು ಸಾಂಗ್ಗಳಿಗೆ ಉತ್ತಮವಾಗಿರ್ತಕ್ಕಂಥ ನೃತ್ಯವನ್ನು ಮಾಡಿದ್ದಾರೆ. ಬಹುಶಃ ಭವಿಷ್ಯದಲ್ಲಿ ಉತ್ತಮ ನೃತ್ಯಗಾರ್ತಿಯಾಗುವಂಥ ಎಲ್ಲ ಲಕ್ಷಣಗಳನ್ನು ಈ ಒಂದು ಚಲನಚಿತ್ರದಲ್ಲಿ ತೋರಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಉತ್ತಮ ನೃತ್ಯಗಾರ್ತಿಯಾಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಜೊತೆಗೆ ಈ ಚಿತ್ರಕ್ಕೆ ಇನ್ನೊಂದು ಜೀವಕಳೆ ಅಂತಂದ್ರೆ ಅದು ಸಂಗೀತ. ಖ್ಯಾತ ಸಂಗೀತ ನಿರ್ದೇಶಕರಾದಂಥ v harikrishnaರವರು ಅತ್ಯಂತ ಅಮೋಘವಾಗಿರ್ತಕ್ಕಂಥ ಮನೋಜ್ಞವಾಗಿರ್ತಕ್ಕಂಥ ಸಂಗೀತವನ್ನು ನಿರ್ದೇಶನ ಮಾಡಿದ್ದಾರೆ.
ಖ್ಯಾತ ಹಾಡುಗಾರರಾದಂಥ mangli, ವಾಣಿ ಹರಿಕೃಷ್ಣ ಇತರೆ ಹಾಡುಗಾರರು ಉತ್ತಮವಾಗಿ ಧ್ವನಿಯನ್ನ ನೀಡಿದ್ದಾರೆ. ಈ ಒಂದು ಚಲನಚಿತ್ರ ಉತ್ತಮವಾಗಿರ್ತಕ್ಕಂಥ ಕಥೆಯನ್ನ ಹೊಂದಿದೆ, ಉತ್ತಮವಾಗಿರ್ತಕ್ಕಂಥ ಸಾಂಗ್ಗಳನ್ನು ಹೊಂದಿದೆ, ಉತ್ತಮವಾದಂಥ ಫೈಟ್ಗಳನ್ನು ಹೊಂದಿದೆ, ಉತ್ತಮವಾಗಿರ್ತಕ್ಕಂಥ ದೃಶ್ಯಗಳನ್ನು ಹೊಂದಿದೆ. ವಿಶೇಷವಾಗಿ ಫೈಟು ಹಿಂದೆ ಯಾವ ಸಿನಿಮಾದಲ್ಲಿಯೂ ಇರಲಾರ್ದಂಥ ವಿನೂತನವಾದ ವಿಶೇಷವಾಗಿರ್ತಕ್ಕಂಥ ಫೈಟ್ಗಳು ಈ ಒಂದು ಸಿನಿಮಾದಲ್ಲಿದ್ದಾವೆ. ಜೊತೆಗೆ ಈ ಒಂದು ಚಲನಚಿತ್ರದ ಮುಖ್ಯ ಅಂಶ ಅಂತಂದ್ರೆ ಜಮೀನ್ದಾರಿ ಪದ್ಧತಿ. ಸ್ವತಂತ್ರ ಪೂರ್ವ ಮತ್ತು ಸ್ವತಂತ್ರ ನಂತರದಲ್ಲಿ ಜಮೀನ್ದಾರರ ದಬ್ಬಾಳಿಕೆ ಹೇಗಿತ್ತು, ಹೇಗೆ ಅವರು ರೈತರನ್ನ ಬಡವರನ್ನ ಶೋಷಣೆಯನ್ನ ಮಾಡ್ತಾ ಇದ್ರು ಅಂತೇಳಿ ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ. ಜೊತೆಗೆ ಜಾತೀಯತೆ, ಹಿಂದೆ ಯಾವ ರೀತಿ ಜಾತೀಯತೆ ಇತ್ತು, ಮೇಲ್ವರ್ಗದವರು ಯಾವ ರೀತಿ ಕೆಳವರ್ಗದವರನ್ನ ಶೋಷಣೆ ಮಾಡ್ತಾ ಇದ್ರು ಅನ್ನೋದನ್ನ ಯಾರಿಗೂ ಅಪವಾದವಾಗದಂತೆ ತೋರಿಸಿದ್ದಾರೆ. ಈ ಸಿನಿಮಾದಲ್ಲಿರುವಂತಹ ಪ್ರತಿಯೊಂದು ಡೈಲಾಗು ಕೂಡ ಅತ್ಯಂತ ಅರ್ಥಗರ್ಭಿತವಾಗಿರುವಂತಹ ಈ ಕಾಲಕ್ಕೆ ತಕ್ಕದಾದಂಥ ಡೈಲಾಗ್ ಇದ್ದಾವೆ. ಈ ಸಿನಿಮಾದಲ್ಲಿ ಯಾವುದೇ ಧರ್ಮವನ್ನ, ಯಾವುದೇ ಜಾತಿಯನ್ನ ಅಪಮಾನ ಮಾಡುವಂತ ಒಂದೇ ಒಂದು ಪ್ರಸಂಗ ಕೂಡ ಇಲ್ಲ. ಏನು ಪ್ರೇಕ್ಷಕರಿಗೆ ತಿಳಿಸಬೇಕಾಗಿತ್ತು ಅದನ್ನ ಅತ್ಯಂತ ಅರ್ಥಗರ್ಭಿತವಾಗಿ ತಿಳಿಸಿದ್ದಾರೆ. ಜೊತೆಗೆ ಬಡತನ ಮತ್ತು ರೈತರ ಹೋರಾಟ, ವಿಶೇಷವಾಗಿ ಹಿಂದೆ ಜಾರಿಗೆ ಬಂದಂತ ಉಳುವವನೇ ಭೂಮಿಯ ಒಡೆಯ ಎನ್ನುವಂಥ ಕಾಯ್ದೆಯನ್ನ ಆಧಾರವಾಗಿಟ್ಟುಕೊಂಡು ಆ ಕಾಯ್ದೆಯ ಪ್ರತಿಫಲಗಳು ಹೇಗೆ ಜನರಿಗೆ ಸಿಕ್ಕುವು ಅನ್ನೋದನ್ನ ಈ ಒಂದು ಚಿತ್ರದಲ್ಲಿ ತೋರಿಸುವಂತ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದಾರೆ. ಹೀಗಾಗಿ ಇದು ಪ್ರೇಕ್ಷಕರನ್ನ, ಸಿನಿಮಾ ರಸಿಕರನ್ನ ಹಿಡಿದಿಟ್ಟುಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಇದೆಲ್ಲದರ ನಡುವೆ ಒಂದು ಸುಂದರವಾದಂಥ, ನಿರ್ಮಲವಾದಂಥ, ನಿಷ್ಕಲ್ಮಶವಾದಂಥ ಪ್ರೇಮ ಕಥೆಯನ್ನು ಕೂಡ ಎಣೆದಿದ್ದಾರೆ. ಹೀಗಾಗಿ ಈ ಒಂದು ಚಲನಚಿತ್ರ ಯಶಸ್ವಿ ಆಗ್ತಾ ಇದೆ. ಈ ಯಶಸ್ವಿ ಬಂದು ಪ್ರಮುಖವಾಗಿ ನಿರ್ದೇಶಕರಾಗಿರ್ತಕ್ಕಂಥ tarun sudheer ಅವರಿಗೆ ಮತ್ತು ಅಭಿನಯವನ್ನು ಮಾಡಿದಂಥ dharshan ರವರಿಗೆ, ನಿರ್ಮಾಣವನ್ನು ಮಾಡಿದಂಥ ರಾಕ್ಲೈನ್ ವೆಂಕಟೇಶ್ ರವರಿಗೆ ಮತ್ತು ಪ್ರಮುಖ ಪಾತ್ರವನ್ನು ನಿರ್ವಹಿಸಿದಂಥ aradhanaram ರವರಿಗೆ, Jagapatibabu ಸಂಗೀತ ನಿರ್ದೇಶನ ಮಾಡಿದಂಥ v harikrishna ಸಲ್ಲಬೇಕಾಗುತ್ತೆ. ಎಲ್ಲರೂ ಕೂಡ ಕುಳಿತುಕೊಂಡು ನೋಡುವಂಥ ಚಿತ್ರ, ಒಂದು ಫ್ಯಾಮಿಲಿ ಚಿತ್ರ ಅಂತಲೇ ಹೇಳ್ಬೋದು. ಕುಟುಂಬ ಸಮೇತವಾಗಿ ಒಂದು ಸಾರಿ ಅಲ್ಲ ಎರಡು ಸಾರಿ ಕೂಡ ಈ ಸಿನಿಮಾನ ನೋಡ್ಬೋದು. ಎಲ್ಲಿಯೂ ಕೂಡ ಬೇಜಾರಾಗೋದಿಲ್ಲ. ಜೊತೆಗೆ ಅಷ್ಟೇ ಅಲ್ಲಲ್ಲಿ ಹಾಸ್ಯ ಕೂಡ ನಾವು ಕಾಣ್ಬೋದು. ಹೀಗಾಗಿ ಹಾಸ್ಯ ಇದೆ, ಒಳ್ಳೆ ಕತೆ ಇದೆ, ಒಳ್ಳೆ ಸಾಂಗ್ ಇದೆ, ಒಳ್ಳೆ ಫೈಟ್ಗಳಿದಾವೆ, ಒಳ್ಳೆ ದೃಶ್ಯಗಳಿದಾವೆ, ಒಳ್ಳೊಳ್ಳೆ ಡೈಲಾಗ್ಗಳಿದಾವೆ.
ಹೀಗಾಗಿ ಇತ್ತೀಚಿನ ದಿನಗಳಲ್ಲಿ ನಾ ಕಂಡಂತ ಉತ್ತಮ ಚಿತ್ರ ಅಂತಲೇ ಹೇಳ್ಬೋದು. ಹೀಗಾಗಿ ದಯವಿಟ್ಟು ಎಲ್ಲರೂ ಈ ಚಿತ್ರವನ್ನು ನೋಡಿ ಕನ್ನಡ ಚಲನಚಿತ್ರರಂಗದ ಯಶಸ್ವಿಗೆ ಸಹಕರಿಸಿ, ಪ್ರೋತ್ಸಾಹಿಸಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಆತ್ಮೀಯರೇ, ಇದು ಇವತ್ತಿನ ವಿಶೇಷ ವಿಷಯವಾಗಿತ್ತು. ಮುಂದಿನ ವಿಶೇಷ ವಿಷಯದೊಂದಿಗೆ ಮತ್ತೆ ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.